ನಮ್ಮ ಸಹ್ಯಾದ್ರಿ ನ್ಯೂಸ್ ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಮತ್ತು ಎಲ್ಲ ಕೆಲಸನೂ ಒಬ್ಬರೇ ಮಾಡೋದಕ್ಕಾಗಲ್ಲ. ಕೆಲವು ರಾಜ್ಯದಲ್ಲಿ ಆಗುತ್ತೆ, ಕೆಲವು ಸೆಂಟರಲ್ಲಿ ಆಗುತ್ತೆ. ಸೊ ಎಲ್ಲರದ್ದು ಹೆಲ್ಪ್ ತಗೊಂಡು ಈಸಿಯಾಗಿ ಮಾಡ್ಬೋದು ಅಂತ ನಾನು. ಜನರ ಪ್ರೀತಿ ವಿಶ್ವಾಸ, ನಮ್ಮ ಗ್ಯಾರಂಟಿ ಕಾರ್ಡು, ಆಮೇಲೆ ನಮ್ಮದು ಸ್ಟೇಬಲ್ ಗೌರ್ಮೆಂಟು, ಎಲ್ಲನೂ ಎಲ್ಲನೂ ಇದೆ. ಆಮೇಲೆ ಸಪೋರ್ಟ್ ಇದೆ. ನನ್ನ ತಮ್ಮ, ನಮ್ಮ ಹಸ್ಬೆಂಡು ಮತ್ತು ನಮ್ಮ ತಂದೆಯವರು.
ಅಲ್ಲ, ಅಂದ್ರೆ ಟೋಟ್ಲಿ it's emotion ಅಂದ್ರೆ ಎಲ್ಲ ಸಾರ್ಟ್ ಆಫ್ ಫೀಲಿಂಗ್. ಅಂದ್ರೆ ನೀಡ್ಫುಲ್ ಇದೆ ಅವ್ರಿಗೆ, ಒಂದು ಬೇಡಿಕೆ ಇದೆ, ಏನೋ ಒಂದು ಮಿಸ್ ಆಗ್ತಿದೆ ಪೀಪಲ್ ಹತ್ರ, ಏನೋ ಒಂದು ಮಿಸ್ ಆಗ್ತಿದೆ. ಅದು ಯಾತಕ್ಕೆ ಮಿಸ್ ಆಗ್ತದೆ ನಮಗೂ ಗೊತ್ತಿಲ್ಲ. Because some people are in tears. ಕೆಲವರು ಯಾರು ಬಂದೇ ಅಂತ ನೀವು ನೋಡಿ ದೇವ್ರು ನೋಡ್ದಂಗೆ ಆಗುತ್ತೆ. ನಾನೇನು ಪಾಪ ದೇವ್ರಲ್ಲ, ಜಸ್ಟ್ ನಾರ್ಮಲ್ ನಿಂತ ನಾನು ನೀವು ನಾರ್ಮಲ್ ಹ್ಯೂಮನ್ ಬೀಯಿಂಗ್. ಬಟ್ ಆ ಫೀಲ್ ಇದೆಯಲ್ಲ, ಬಟ್ ನಮ್ಮನ್ನ ಒಂದು ಸ್ಥಾನದಲ್ಲಿ ಕೂರಿಸಿದ್ರು, ಸ್ವಲ್ಪ ಸ್ಥಾನದಲ್ಲಿ ಕೂರಿಸಿದ್ರು. But when they feel that ಏನೋ ಒಂದು ಮಿಸ್ಸಿಂಗ್ ಇದೆ ಅಂತ, ಆ ಭಾವನೆ ಅನ್ನೋದು ಅದು ನಾವು ಎಲ್ಲ ಕಾಮನ್, ಎವ್ರಿಬಡಿ should ಆ ಭಾವನೆ ಏನಂತ ಅರ್ಥ ಮಾಡ್ತಾರೆ. ಸುಮ್ಮನೆ ನಾವು ಅನ್ಕೋತೀವಿ, ಯಾವುದೇ ಸಿನಿಮಾ ಆಗ್ಲಿ, ನಿಮ್ ಕ್ಷೇತ್ರದಲ್ಲಾಗ್ಲಿ, ಯಾವುದೇ ಕ್ಷೇತ್ರದಲ್ಲಾಗ್ಲಿ ಮನ್ಸು ಮಾಡಬೇಕು. ನೀವು ಕೆಲಸ ಮಾಡ್ಬೇಕಂತ ಬರ್ತಿದ್ರೆ ಅಷ್ಟೇ. ಅದು ಸಿನ್ಸಿಯಾರಿಟಿ ಬೇಕು. ಸಿನ್ಸಿಯಾರಿಟಿ ಇಲ್ಲದ್ರೆ ಕಷ್ಟ. ಅಂದ್ರೆ ಅವ್ರು- ಇವಾಗ ನಾನು ಬೇರೆ ವಿಷಯ ಪೊಲಿಟಿಕಲ್ ಮಾತ್ರ ಮಾತ್ರ ಗೊತ್ತಿಲ್ಲ. ನಾನು ನೋಡಿದ್ದು ಅವ್ರ ಫೀಲಿಂಗ್ ಏನಂತ ಕಣ್ಣು ಕಾಣಿಸ್ತದೆ.
ನಾನ್ ಮಾತಾಡ್ತೀನಿ.
I can't tell politically ಏನಾಗಿದೆ ಅವ್ರಿಗೆ ಅದು ಗೊತ್ತಿಲ್ಲ. ಪ್ರಾಬ್ಲಮ್ಸ್ ಇದೆ ಅಂತ ಗೊತ್ತಾಗ್ತಿದೆ. Emotionally I getting connected with. ಇವಾಗ ಗೀತೆ ಬೇಕಾದ್ರೆ ನಾನು ಗೀತ ಏನ್ ಮಾಡ್ ಮಾಡ್ಬೇಕು ನಾನು ಮಾಡಿಸ್ತೀನಿ. ಅದರ್ವೈಸ್ ನನಗೇನು ಅವ್ರು ಏನ್ ಪಾಸಿಟಿವ್ ಅಂತ ಬರುತ್ತೆ ಅಂದ್ರೆ, ಅವ್ರ ಪ್ರೀತಿ ತೋರ್ ತೋರ್ತಾರೆ, ಪ್ರೀತಿ ಇದೆಯಲ್ಲ, ಅದು ಪಾಸಿಟಿವ್ ಅನಿಸ್ತಾ ಇದೆ. I think we are missing something. ಆ ಮಿಸ್ಸಿಂಗ್ ನಾವು
ನಾನು ನಾನು ಇವಾಗಷ್ಟೇ ಹೇಳಿದೆ, ನಾನು ಆಪೋಸಿಷನಲ್ಲಿ ಯಾರು ಇರ್ತಾರೆ ಅಂತ ಹೇಳ್ಬಿಟ್ಟು ಯಾವತ್ತೂ ಹಾಗೆಲ್ಲ ಥಿಂಕ್ ಮಾಡೋಕ್ಕಾಗಲ್ಲ. I do my work. ನನ್ನ ಕೆಲಸ ನಾನು ಮಾಡ್ತೀನಿ. ಯಾವ ಟೀಕೆ ಬಗ್ಗೆ?
ಈಗ ಈಗ ಏನ್ ಟೀಕೆ ಅಂದ್ರೆ, ನೀವು ಇಲ್ಲಿ ಶಿವಮೊಗ್ಗದಲ್ಲಿ ಗೆದ್ದ ಮೇಲೆ ಇರಲ್ಲ ಈಗ ಆ ತರ.
ಇದೇ ರೂಟಲ್ಲಿ ಏ ನೋಡಿ,
ಆಮೇಲೆ ಈಗ ಬಾಡಿಗೆ
ಸರಿ ಸರ್,
ಒಂದ್ ನಿಮಿಷ
ಮನೆ ಮಾಡ್ಕೊಂಡಿದ್ದಾರೆ.
ಪರವಾಗಿಲ್ಲ ಸರ್, ಓಕೆ.
ಸಿ don't ಒಂದ್ ನಿಮಿಷ, ಒಂದ್ ನಿಮಿಷ. ಇದು ಎಷ್ಟು ಸತಿ ಕೇಳ್ಬೇಕಂತ, ಎಷ್ಟು ಸತಿ ಅವ್ರು ಉತ್ತರ ಕೊಡ್ಬೇಕು? ಅವ್ರು ಒಂದು ಅಭ್ಯರ್ಥಿ ಆಗಿರೋದು ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು. ಯಾವನೋ ಹುಚ್ಚ ಹೇಳ್ತಾನಂತ ಹೇಳಿದ್ರೆ ಆಯ್ತು, ಹದಿನೈದು ದಿವಸ ಇಲ್ಲಿ ಬೂಟ್ ಹಾಕೊಂಡು ಕೂತ್ಕೊಂಡಿದ್ರಲ್ಲ, ಏನ್ ಕಿಸ್ತಿದಾರಂತೆ, ಯಾಕೆ ಸಮಸ್ಯೆಗಳಿದಾವಂತೆ? ಉತ್ತರ ಕೊಡ್ಲಿಲ್ಲ ಶಿವಣ್ಣವರು, ನಾನ್ ಕೊಡ್ತೀನಿ. ಹೈವೇ ಕಂಪ್ಲೀಟ್ ಮಾಡಿದಾರ? ಬಗರ್ಕುಂ ಹಕ್ಕುಪತ್ರ ಕೊಟ್ಟಿದಾರ? ಎಲ್ಲ ಕೆರೆಗೂ ನೀರು ತುಂಬಿಸಿದಾರ? ಫಾರ್ಟಿ ಪರ್ಸೆಂಟ್ ಕಮಿಷನ್ ನಿಂತು ಅಧಿಕಾರ ದುರ್ಬಳಕೆ, ಕೇಸ್ಗಳನ್ನ ಹಾಕಿಲ್ಲ. ಯಾಕೆ? ಕಾಂಗ್ರೆಸ್ ಪಕ್ಷ ಬಂದಿದೆ, ಅವಾಗೆಲ್ಲ ಹಾಕ್ತಾ ಇದ್ರಲ್ಲ ಕೇಸು, ಹೇಳ್ಬೇಕಾಯ್ತು. ಎಷ್ಟು ದುರಾಡಳಿತ, ದುರಹಂಕಾರ.
ಮಾಡ್ಲಿಲ್ಲ ಅವ್ರ ಕೇಸ್ನ. ರಾಗಿ ಗುಡ್ಡನ ಹಾಳು ಮಾಡಕ್ ಹೋಗಿದ್ರಲ್ಲ ಇವರು. ಅಲ್ಲೇ ಭದ್ರಾವತಿಯಿಂದಾನೆ ಒಬ್ಬ ವ್ಯಕ್ತಿನ ಅಲ್ಲಿಂದ ಕಳ್ಸಿದ್ವಿ. ಯಾರು ಹೋಗಿ ಆ ಸೌಹಾರ್ದತೆಯನ್ನ ಕುವೆಂಪು ಅವರ ಏನು ನಾಡಿದೆ, ಸರ್ವ ಜನಾಂಗದ ಶಾಂತಿಯ ತೋಟನ ಕಲಿಸಕ್ ಬಂದ್ರಲ್ಲ, ನಾನ್ ಬಿಡ್ಲಿಲ್ಲ. ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಮಧು ಬಂಗಾರಪ್ಪ ಉಸ್ತುವಾರಿ ಸಚಿವ ಮುತಾಲಿಕ್ ಬಂದ್ಬಿಟ್ಟು ಪೆನ್ ತೆಗೆದು ಚಾಕು ಇಟ್ಕೊಳ್ಳಿ, ಕೇಸ್ ಹಾಕ್ಲಿಲ್ವಾ? ಫಸ್ಟ್ ಯಾರು ಗೊತ್ತಾ ಹೋಗಿ ಮಾತಾಡ್ಸಿದ್ದು? ನಮ್ಮ ಸೊರಬ, ನಮ್ಮ ಸಾರಿ ಶಿವಮೊಗ್ಗ ಕ್ಷೇತ್ರದ ಬಜರಂಗ ದಳದ ಕಾರ್ಯಕರ್ತರಿಗೆ ಹೋಗಿ ಹೊಡೆತ ಬಿದ್ದಿತ್ತು. ಮುಸಲ್ಮಾನ್ ಬಾಂಧವರು ಬಂದಿದ್ರು, ಇಬ್ರದ್ದು ರಕ್ತ ಕೆಂಪೆ ಇತ್ತು, ಬೇರೆ ಕಲರ್ ಕಾಣಿಸ್ಲಿಲ್ಲ. ಇದನ್ನ ಚರ್ಚೆ ಮಾಡ್ಬೇಕು. Don't you think I have controlled it? ಅದಾದ್ಮೇಲೆ ಪೊಲೀಸರು ಅಲ್ಲಿ ಲೋಕಲ್ ಅವರು ಕ್ರಿಕೆಟ್ ಆಡಿದ್ದಾರೆ, ನೀವು ಕೂಡ ಬಂದಿದ್ದೀರಿ, ದುಡ್ಡೆಲ್ಲ ಹಾಕಿ ಬಿರಿಯಾನಿ ಅವರೇ ಕುಕ್ ಮಾಡಿ ತಿಂದಿದ್ದಾರೆ ಹಿಂದೂ ಮುಸ್ಲಿಮ್ಸ್. ಅದು ಕುವೆಂಪು ಅವರ ಸರ್ವ ಜನಾಂಗದ ಶಾಂತಿಯ ತೋಟ, ಮಧು ಬಂಗಾರಪ್ಪ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಉಸ್ತುವಾರಿ ಆದ್ಮೇಲೆ ಮಾಡಿರೋ ಕೆಲಸ. ಹಿಂದೆ ಹಿಸ್ಟ್ರಿ ತಗೊಳ್ಳಿ ನೀವು. ಅದಕ್ಕೆ ಹೇಳೋದು ಟ್ರಿಗರಿಂಗ್ ಪಾಯಿಂಟ್ ಇದೆಯಲ್ಲ, ಹೇಳ್ತಾರಲ್ಲ ಬೆಂಕಿ ಒಂದ್ ಕಿಡಿ ಸಾಕು ಅಂತ, ಅದು ನನ್ಸೋದು ಗೊತ್ತಿದೆ ಮಧು ಬಂಗಾರಪ್ಪ. ಇದನ್ನ ಚರ್ಚೆ ಮಾಡ್ಬೇಕು. ಯಾಕೆ ಈಗೆಲ್ಲ ಬರ್ತಾ ಇಲ್ಲ? ಹರ್ಷ ಅವರ ಹೆಸರು ತಗೊಳಲ್ಲ. ರಾಮನ್ನ ಹೋಗಿ ದೇವ್ರ ಮನೇಲಿ ಹಾಕಿ ಕೂಡಿ ಬೀಗ ಹಾಕೊಂಡು, ಮೋಸ್ಟ್ಲಿ ಅದೆಲ್ಲ ಹೇಳಿದಲ್ಲ, ರಾಮನೇ ಓಡೋಗ್ಬಿಟ್ಟಿದ್ದಾರೆ. ಒಳಗ ಹೊರಗಿಂದ ಕೀ ಹಾಕ್ತಾರೆ ದೇವ್ರ ಮನೆಗೆ, ಈಗ ರಾಮ ಒಳಗಡೆಯಿಂದಲೇ ಕೀ ಹಾಕಿ ಕುತ್ಕೊಂಡ್ಬಿಟ್ಟಾರೆ, ನೀವು ಸವಸನೆ ಬೇಡ ಅಂತ. This is what we have to. Last time ಏನ್ ಮಾಡಿದ್ರು? ಇವತ್ತು ಅವರಿಬ್ರು ಅಪೋಸಿಟ್ ವ್ಯಕ್ತಿಗಳು ಏನ್ ಮಾತಾಡ್ತಾ ಇದ್ದಾರೆ? ಹಿಂದುತ್ವ ನಾನು ಅದಕ್ಕೆ ನಂಗೆ ಓಟ್ ಕೊಡಿ, ನನಗೆ ಅನ್ಯಾಯ ಆಯ್ತು ಅದಕ್ಕೆ ಓಟ್ ಕೊಡಿ. ಶಿವಮೊಗ್ಗಕ್ಕೆ ಏನ್ ಅನ್ಯಾಯ ಆಯ್ತಪ್ಪ? ನೀನ್ ಹತ್ತು ವರ್ಷ ಇಲ್ಲ ಅಧಿಕಾರ ಮಾಡಿದ್ರಲ್ಲ, ಏನ್ ಮಾಡಿದ್ರಪ್ಪ? ಸೋದರ ಅಂತ ಬಂದ್ಬಿಡುತ್ತೆ. ನಾನು ಉತ್ತರನೇ ಕೊಡೋದಿಲ್ಲ. ಅದಕ್ಕೆ ಕೆಲಸ ಮಾಡೋದಕ್ಕೆ ಬಂದಿರೋದು. ವಿರೋಧಿಗಳಿಗೆ ಟೀಕೆ ಮಾಡೋದಕ್ಕೆ ನಾನಿದ್ದೀನಿ. ಯಾಕೆಂದ್ರೆ ಅಧಿಕಾರ ಮಾಡ್ತಾ ಇರೋದು ನಾನು, ಅಧಿಕಾರ ಬೇಡ್ತಾ ಇರೋದು ಗೀತಾ ಶಿವರಾಜ್ ಕುಮಾರ್. ಫಸ್ಟೇ ನಾನು ಹೇಳಿದೆ, she is independent, I am not her agent or I am not ಏನಂತಾರೆ ಅದಕ್ಕೆ ಮೀಡಿಯೇಟರ್. ನಾನು ಹೇಳ್ದೇನು, ಅವಳು ಬಂಗಾರಪ್ಪನ ಮಗಳು. ಶಿವರಾಜ್ ಕುಮಾರ್ ಅಂತ ಹೇಳಿ ಒಂದು ದೊಡ್ಡ ಇಂಡಸ್ಟ್ರಿ ಅದನ್ನ ನಡೆಸ್ಕೊಂಡು ಬಂದಿರೋರು. ಶಕ್ತಿಧಾಮ ಅಂತ ಹೇಳಿ ನಡೆಸಿರ್ತಕ್ಕಂಥ ಹಿರಿಯರು ಬಡವಡಿಯ ಕೊಟ್ಟಿದ್ದಾರೆ, ನೀನ್ ನಡೆಸ್ಕೊಂಡು ಹೋಗಮ್ಮ ಅಂತ ಹೇಳಿ ಅನಾಥರಿಗೆ. ಆ ಹೃದಯ ಬೇಕು.
ಆ ಹೃದಯ ಗೀತಕ್ಕ ಅವ್ರಿಗೆ. ವಿ ಎಸ್ ಎನ್ ಎಲ್ ಮಾರಕ್ಕಲ್ಲ ಅವಳು ನಿಲ್ತಾ ಇರೋದು, ವಿ ಎಸ್ ಎನ್ ಎಲ್ ನ ಮರು ಶುರು ಮಾಡೋದಕ್ಕೆ, ಅದಕ್ಕೆ ಅವಳಿಗೆ ಅಲ್ಲಿ ಕಳಿಸ್ತಾ ಇರೋದು. ಮಧು ಬಂಗಾರಪ್ಪ ಪಾದಯಾತ್ರೆ ಎರಡು ಸತಿ ಮಾಡಿದಲ್ಲ, ನೂರ ಮೂವತ್ತು ಕಿಲೋಮೀಟರ್. ಎಲ್ಲರೂ ಬಂದು ಭಾಷಣ ಹೊಡೆದ್ರಲ್ಲ, ಮಧು ಬಂಗಾರಪ್ಪ ಕಾಲಲ್ಲಿ ರಕ್ತ ಬರ್ತಾ ಇತ್ತು, ನೀರಾವರಿಗೋಸ್ಕರ ಹೋರಾಟ ಮಾಡ್ದ, ಅದು ಅನುಷ್ಠಾನ ಆಯ್ತು ಅವನಿಂದನೇ ಅಂತ ಹೇಳಿ ಅದನ್ನ ಮತ್ತೆ ಮರು ಅನುಷ್ಠಾನ ಮಾಡೋದಕ್ಕೆ ಬಂದ. ಅರಣ್ಯ ಭೂ ಹಕ್ಕನ್ನ ಮಧು ಬಂಗಾರಪ್ಪಂಗೆ ಶಕ್ತಿ ಕೊಡೋದಕ್ಕೆ ಇವತ್ತು ಶಿವಮೊಗ್ಗ ಜಿಲ್ಲೆ ಜನರು ಗೀತಾ ಶಿವರಾಜ್ ಕುಮಾರ್ಗೆ ಮತ ಹಾಕಿ ಅತಿ ಹೆಚ್ಚು ಲೀಡಲ್ಲಿ ಗೆಲ್ಲಿಸ್ತಾರೆ. ಯಾಕೆಂದ್ರೆ ಅವಳು ಗೆದ್ದು ಹೋಗೋದು ಅವಳು ಎಂ ಪಿ ಆಗೋದಕ್ಕಲ್ಲ, ಆ ಬಡವರ ಯಾರು ಬಂಗಾರಪ್ಪ ಅವ್ರನ್ನ ಬಂಗಾರಪ್ಪ ಅವರ ಮಾತಲ್ಲಿ, ಕಾಗೋಡು ತಿಮ್ಮಪ್ಪ ಅವ್ರ ಮಾತಲ್ಲಿ ಏನು ಕಾಲನ್ನ ಕಡಿದು ಇವತ್ತು ಹೊಟ್ಟೆಪಾಡಿಗೆ ಅನ್ನವನ್ನ ದುಡಿತಾ ಇದ್ದಾರೆ, ಅನ್ನವನ್ನ ಸೈನಿಕರಿಗೆ ಕೊಡ್ತಾ ಇದ್ದಾರೆ, ಬಿಜೆಪಿ ಅವ್ರ ಮನೆಗೂ ಕೂಡ ಹೊಟ್ಟೆಗೆ ಅನ್ನ ಕೊಡ್ತಾ ಇದ್ದಾರೆ. ಅವರಿಗೆ ಆ ಭೂ ಹಕ್ಕನ್ನ ಕೊಡ್ತಕ್ಕಂಥದ್ದು ಬಹಳ ಪ್ರಮುಖವಾಗಿ ಏನಿದೆ ಅದನ್ನ ಮಾಡೋದಕ್ಕೆ ಗೀತಾ ಶಿವರಾಜ್ ಕುಮಾರ್ ಅವ್ರನ್ನ ಎಂ ಪಿ ಮಾಡ್ತಾ ಇರೋದು ಹೊರತು ಬಂಗಾರಪ್ಪ ಅವ್ರ ಮಗಳನ್ನ, ಬಂಗಾರಪ್ಪ ಅವ್ರ ಕನಸನ್ನ, ಕಾಗೋಡು ತಿಮ್ಮಪ್ಪ ಅವ್ರ ಕನಸನ್ನ, ಕಾಂಗ್ರೆಸ್ ಪಕ್ಷದ ಒಂದು ಇಚ್ಛಾಶಕ್ತಿ ಮತ್ತೆ ಕರ್ತವ್ಯವನ್ನ ಮಾಡೋದಕ್ಕೆ ನಾವು ಹೋಗ್ತಾ ಇರೋದೇ ಹೊರತು ಟೀಕಾ ಟಿಪ್ಪಣಿಗಳು. ಶಿವಣ್ಣವರು ಅದ್ಭುತವಾಗಿ ಒಂದು ಮಾತು ಹೇಳಿದ್ದಾರೆ, ಅದನ್ನ ಹೇಳಿ ನಾನು ಈ ಈ ಸಬ್ಜೆಕ್ಟ್ ಮನೆ ಬೇಕಾದಷ್ಟು ಮಾಡ್ಬೋದು, ಯಾಕಂದ್ರೆ ಅಷ್ಟು ದುಡ್ದಿದ್ದಾರೆ, ಆದ್ರೆ ಹೃದಯದಲ್ಲಿ ಮನೆ ಮಾಡ್ಬೇಕು. ಅದನ್ನೇ ನಾವು ನಮ್ಮ ಅಪ್ಪ ಅವರು ಮತ್ತೆ ಬಂಗಾರಪ್ಪ ಅವರು ಗೀತಕ್ಕ ಅವರು ಮಾಡ್ತಾ ಇರೋದು ಚುನಾವಣೆ ಎಮೋಷನ್. ಅದಕ್ಕೆ ಡೆವಲಪ್ಮೆಂಟ್ ಮೇಲೆನೆ ಬರ್ಬೇಕು. ಯಾವಾಗ ಏರ್ಪೋರ್ಟ್ ಬಂದ ತಕ್ಷಣ ಡೆವಲಪ್ಮೆಂಟ್ ಆಗಲ್ಲ. ಬಡವರು ರೈತರು ಬೆವರನ್ನ ಸುರಿಸಿ ಕಟ್ಟಿರ್ತಕ್ಕಂಥ ಏರ್ಪೋರ್ಟ್ ಮೋಸ್ಟ್ ಕಾಸ್ಟ್ಲಿಯೆಸ್ಟ್ ಏರ್ಪೋರ್ಟ್, ಅನಿವಾರ್ಯವಾಗಿ ಸೆಕೆಂಡ್ ಲಾರ್ಜೆಸ್ಟ್ ಏರ್ಪೋರ್ಟ್. ಎಷ್ಟು ಪ್ಲೇನ್ ಬರ್ತವೆ? ಎರಡೇ ಉದ್ಧಾರ ಆಗಲ್ಲ. ಅಲ್ಲಿ ಬರ್ಬೇಕು, ಇಪ್ಪತ್ತು ಬರ್ಬೇಕು, ಮೂವತ್ತು ಬರ್ಬೇಕು, ಗೂಡ್ಸ್ ಬರ್ಬೇಕು, ಅವಾಗ ಚಾಲ್ತಿ ಆಗುತ್ತೆ. ಟ್ರಾವೆಲರ್ಸ್ ಬರ್ಬೇಕು, ನಮಗೆ ಟೂರಿಸಂ, ಟೂರಿಸಂಗೆ ನಾನು ಸೆಂಟ್ರಲ್ ಗವರ್ಮೆಂಟ್ ಗೀತಕ್ಕ ಅವರು ಬಹಳ ಸಹಾಯ ಬೇಕು. ನಾನು ಚಂದ್ರಗುತ್ತಿಯೆಲ್ಲ ನಾನು ಏನು ಮಾಡಕ್ ಆಗ್ತಾ ಇಲ್ಲ ರೀ, ನೀವೇ ಎಷ್ಟೊಂದ್ ಸತಿ ಬರ್ದಿದ್ದೀರಾ. ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಮೂಲಭೂತ ಸೌಕರ್ಯ ಏನು ಮಾಡೇ ಇಲ್ಲ ಅಂತ ಹೇಳಿ ರಾಘಣ್ಣ ಅವ್ರು ಹೋಗಿ ಹೇಳ್ತಾರಲ್ಲ, ಏನಪ್ಪಾ ಇಷ್ಟು ದಿವಸ ನೀನ್ ಚಂಡಿ ತಿಂತ ಇದ್ಯಾ, ನಿಮ್ಮ ಎಂ ಎಲ್ ಎ ಇದ್ರು, ನೀವೇ ಇದ್ರಿ, ಮುಖ್ಯಮಂತ್ರಿಗಳು ನೀವಿದ್ರಿ, ನಮಗೇನೋ ಪ್ರಶ್ನೆ ಕೇಳ್ತೀರಾ ನೀವು? ನೀವು ಅಧಿಕಾರದಲ್ಲಿ ಇದ್ದಾಗ ಏನ್ ಮಾಡಿದಿರಿ? ಈಗ ಭಾಷಣ ಮಾಡ್ಕೊಂಡು ಹೋಗ್ತಾ ಇದ್ರಲ್ಲ, ಎಲ್ಲ ಕಡೆನೂ ರಾಘಣ್ಣ ರಾಘಣ್ಣ ಅಂತಾರಂತೆ. ಯಾಕೆ ರಾಘಣ್ಣ ಎಲ್ಲಿ ಹೋದ್ರು? ಇದಕ್ಕೆ ಉತ್ತರ ಕೊಡ್ಬೇಕು. ಅದಕ್ಕೆ ಇಂಡಸ್ಟ್ರೀಸ್ ಬರ್ಬೇಕು. I have ನನ್ಗೊಂದು ಡ್ರೀಮ್, ನಾನು ಹೇಳಿದ್ದೀನಿ ಎಷ್ಟೊಂದ್ಸಲ. ಯಾಕಂದ್ರೆ ಇನ್ನು ಎರಡು ವರ್ಷ ಆದ್ಮೇಲೆ ಗೀತಕ್ಕ ಅವ್ರು ಗೆದ್ದೆ ಗೆಲ್ತಾರೆ, ಇಬ್ರು ಇಲ್ಲೇ ಕುತ್ಕೊಂಡು ಮಾತಾಡ್ಬೇಕಲ್ಲ ನಾನು ನಿಮ್ಮ ಎದುರುಗಡೆ, ಅವಾಗ ಬಿಡ್ತೀರಾ ನೀವು?
ಕಮಿಷನ್ ಹೊಡೆಯಕ್ಕೆ ನಲವತ್ತು ಪರ್ಸೆಂಟ್ ಒಂದು ಏರ್ಪೋರ್ಟ್ ಬೇಕು ಇವರಿಗೆ, ಅದಾನಿ ಅವ್ರಿಗೆ ಮಾರಕ್ಕೆ ಸ್ಟೇಟ್ ಗೌರ್ಮೆಂಟ್. ಅದನ್ನೆಲ್ಲ ಹೇಳಿ ಕಂಪ್ಲೀಟ್ ಮಾಡೋಷ್ಟಿಗೆ ಬೆವರು ಸುರಿಸಿ ಟ್ಯಾಕ್ಸ್ ಕಟ್ಟಿರೋದ್ರಲ್ಲಿ ಏರ್ಪೋರ್ಟ್ ಏರ್ಪೋರ್ಟ್ ಮೇಲೆ ಕಮಲದ ಹೂವು ಹಾಕ್ಯಾರ. ಏನು ಕಮಲದ ಹೂವು ಹಾಕಿದ ತಕ್ಷಣ ಓಟ್ ಬರುತ್ತೆ ಅಂತ ಹೇಳಿದ್ರ ರೀ. ನಮ್ಮ ಬಡವರು ಬೆವರು ಸುರಿಸಿ ಟ್ಯಾಕ್ಸ್ ಕಟ್ಟಿರೋದು, ಅದನ್ನ ಏನಾರು ಇನ್ನೊಂದ್ ಸ್ವಲ್ಪ ದಿವಸ ಆಗಿದ್ರೆ ಇಷ್ಟೊತ್ತಿಗೆ ಅದಾನಿಗೋ ಅಂಬಾನಿಗೋ ಕೊಟ್ಟು ಈ ಗಿರಾಕಿಗಳು ಹಂಗೆ ಹೋಗಿ ಕುತ್ಕೊಂಡು ಕಮಿಷನ್ ತಗೊಂಡ್ಬಿಡೋರು. ಬಿಡೋದಿಲ್ಲ. ನಮ್ಮ ರಾಜ್ಯದ ಆಸ್ತಿ, ನಮ್ಮ ಜನರ ಬೆವರ ಆಸ್ತಿ ಅದು, ನಾವು ಬಿಡೋದಿಲ್ಲ. ನಾವು ಕಮಿಂಗ್ ಬ್ಯಾಕ್ ಟು ನಿಮ್ಗೆ ಸಿಟಿಯಲ್ಲಿ ಅಲ್ಲಿಗೆ ಅಂತ. ಇನ್ನು ಸಿಟಿಯಲ್ಲಿ ಸ್ಮಾರ್ಟ್ ಸಿಟಿ ಎಷ್ಟ್ ಸತಿ ಬರ್ದಿ ಬೈ ಬೈದಿದ್ದೀರಾ ನೀವು? ಹೆಂಗ್ ಉಗಿತಾ ಇದಾರೆ ಗೊತ್ತಾ? ಹೋಗಿ ಕೇಳಿ ಓಟ್ರು. ಮಳೆ ಬಂದ್ರೆ ಏನ್ರಿ ಆಗುತ್ತೆ? ನಿಮ್ ಮನೆ ಒಳಗ್ ಬರ್ತಾ ಇರೋದು ಗೊತ್ತಾಗ್ತಾ ಇಲ್ಲ. ಕೊಳಕ್ ನೀರು ಕ್ಯಾಕ್ಟಸ್ ಉಗಿತಾ ಇದ್ದಾರೆ. ಸ್ಮಾರ್ಟ್ ಸಿಟಿಯಲ್ಲಿ ಸಾವಿರ ಕೋಟಿ ಖರ್ಚು ಮಾಡಿದ್ದಾರೆ. ಈ ಸ್ಮಾರ್ಟ್ ಸಿಟಿ ನಾವು ಸೆಂಟ್ರಲ್ ಇಂದ ತಂದಿದೀವಿ. ಅಪ್ಪ ಐವತ್ ಪರ್ಸೆಂಟ್ ನಾವು ಕೊಡೋದಯ್ಯ, ಸ್ಟೇಟ್ ಫಿಫ್ಟಿ ಪರ್ಸೆಂಟ್ ಎಲ್ಲ ಹಂಗೆ ಸಾವಿರ ನಂದೇ ಅನ್ಬಿಟ್ಟು ಹಂಗೆ ಬಕ್ಕಣದಾಗ ಹುಕ್ಕೊಂಡು ಹೋಗ್ಬಿಟ್ರೆ ಅವ್ರ ಐನೂರಲ್ಲಿ ನಲ್ವತ್ತು ಪರ್ಸೆಂಟ್ ತಿನ್ನೋದಿರ್ಲಿ, ನಮ್ಮ ಸ್ಟೇಟ್ ಗೌರ್ಮೆಂಟ್ ಬಡವರ ಸುರಿಸಿರ್ತಕ್ಕಂಥ ಬೆವರ ಮೇಲೆ ನಲ್ವತ್ತು ಪರ್ಸೆಂಟ್ ತಿಂದಾರಲ್ಲ, ಅದಕ್ಕೆ ಅದಕ್ಕೆ ಅವರಿಗೆ mission one forty one fifty ಹೋಗಿ ಈಗ ಬಂದು ಕುತ್ಕೊಂಡಿರೋದು.
ಈ ಒಂದು ಜೀವನದಲ್ಲೂ ಒಬ್ಬ ರಾಬಿನ್ ಹುಡ್ ಬೇಕು ಅಂತ ಅನ್ಸುತ್ತೆ. ಸಿಂಪಲ್ ಇದು just politics is nothing but ಬೇರೆ ಪ್ರತಿ ಥರ ಅದು ಒಂದು ಕಾಂಪಿಟೇಷನ್. ಒಂದು ಕಾಂಪಿಟೇಷನ್ ಬರ್ಬೇಕಾದ್ರೆ ಹೆಲ್ತಿ ಆಗಿರ್ಬೇಕು, ಸ್ಪೋರ್ಟಿವ್ ಆಗಿರ್ಬೇಕು. But unnecessary questions I don't think. ನಮ್ಗೆ ಅದೆಲ್ಲ ಗೊತ್ತಿಲ್ಲ. ನಾವೆಲ್ಲ ಪ್ಲೈನ್ ರೇಸ್ಗೆ ಹೋದ್ರೆ ಯಾರು ಬರ್ತಾರೆ ಅಂತ ಕೇರ್ ಮಾಡಲ್ಲ. We have to go and win the race, whoever it is. ಅವ್ನು ತಪ್ಪು ಮಾಡ್ದ ಅಂದ್ರೆ ಇಲ್ವಲ್ಲ, you be yourself. ಅದ್ ಯಾಕೆ ಕಾಣ್ತಿಲ್ಲ ಅಂತ ನನ್ಗೆ ಗೊತ್ತಿಲ್ಲ. ಅಂಡ್ why they want ಮನೆ ಅದೆಲ್ಲ ಚಿಕ್ಕ ಚಿಕ್ಕ ವಿಷಯಗಳು. It should be ಸ್ವಲ್ಪ ಮೆಚುರಿಟಿ ಬೇಕು. Whatever it is, something else apart from that.
ಮನೆ ಮನೆ ಇದ್ರೂ ಕಿತ್ಕೊಂಡ್ರು ವಿಕೆಟ್, ಮನೆ ಇದ್ರೂ ಅವ್ರದ್ದು ವಿಕೆಟ್ ಹೋಯ್ತು.
ಹೇಳಿ, ಸಿನಿಮಾದವ್ರಿಗೆ ಏನ್ ಗೊತ್ತು ಹೇಳಿ, ಅದೇನು ಅಲ್ಲ ಮಾತಾಡ. But it's not that.
sorry,
But healthy ಆಗಿ ಸ್ಪೋರ್ಟಿವ್ ಆಗಿದೆ. ಯಾಕೆ ನಾನು ನಿಮ್ಮ ಬಗ್ಗೆ ಎಲ್ಲ ಮಾತಾಡ್ತೀನಿ ಇಲ್ಲ ಅಲ್ವಾ, ನಿಮ್ಮ ಅಭಿವೃದ್ಧಿ ಬಗ್ಗೆ ಮಾತಾಡ್ತೀನಿ. ನೋ, ಅದೆಲ್ಲ ದೊಡ್ಡ ಮಾತುಗಳು, ಅದೆಲ್ಲ ಬೇಕಾದ ವಿಷಯ. ಗೀತಾ ನಿಲ್ತಾ ಇದ್ದಾರೆ ಅಷ್ಟೇ, ನೀವು ನಿಲ್ತಾ ಇದ್ದೀರ ಅಷ್ಟೇ, ಇಬ್ಬರಲ್ಲಿ ಯಾರು ಗೆಲ್ಬೇಕಷ್ಟೇ, ಅಷ್ಟೇ ತಾನೇ ಜೀವನ. ಅದೇ that's the end of the ಜೀವನ ಇಲ್ವಲ್ಲ. Apart from it something else, ಅದು ನೋಟಿಸ್ ಮಾಡ್ಕೋಬೇಕಲ್ಲ. ಇವಾಗ ಹಿಂದುತ್ವ ಅಂತ ಹೇಳಿದ್ರೆ, ಹಿಂದುತ್ವ ಅಂದ್ರೆ ನಿಮ್ಗೆ ಏನು? ನಾನು ನಿಮ್ಗೆ ಕೇಳ್ತೀನಿ, ಹಿಂದುತ್ವ ರಿಲಿಜನ್ ಅಂತೀರಾ ಇಲ್ಲ
ಅಲ್ಲ ಒಬ್
ಧರ್ಮ ಅಲ್ಲ.
ಧರ್ಮ ಅಲ್ಲ,
ಹಲವಾರು ಡೆಫಿನೇಷನ್ಗಳಿದಾವೆ ಸರ್, ಅವ್ರವ್ರಿಗೆ ಅನುಕೂಲ.
ವೇ ಆಫ್ ಲೈಫ್. ನನ್ನ ಪ್ರಕಾರ ಹಿಂದುತ್ವ ಅಂದ್ರೆ ಹಿಂದುಳಿದವರನ್ನು ಮೇಲೆತ್ತುವುದೇ Hindu. That is what I feel. Because Bharat ದೇಶದಲ್ಲಿ ಎಲ್ಲಾ ಭಾಷೆಯ ಎಲ್ಲಾ ಭಾಷೆ, ಎಲ್ಲ ರೇಸ್, ಎಲ್ಲ ರಿಲಿಜನ್ ಆಗಿನ ಕಾಲದಿಂದನೂ ಓದ್ಕೊಂಡ್ ಬರ್ತಾರೆ ಭಾರತದ ನಮ್ಮ culture one of the best culture in the world ಅಂತ. ಯಾರು ಭಾರತೀಯರು ಅಂತ ಎಲ್ಲರೂ ಇಷ್ಟಪಡ್ತಾರೆ. ಎಷ್ಟೋ ಜನ ಭಾರತದಲ್ಲಿ ಬಂದು ಸೆಟ್ಲ್ ಆಗಬೇಕು, ಎಸ್ಪೆಷಲಿ ಇನ್ ಬ್ಯಾಂಗ್ಳೂರ್, ಕರ್ನಾಟಕದಲ್ಲಿ. ಸೊ ಹಿಂದುತ್ವ ಅಂದ್ರೆ ಹಿಂದುಳಿದವ್ರನ್ನ ಎತ್ತುವುದೇ ಹಿಂದುತ್ವ ನಮ್ಮ ಪ್ರಕಾರ. ಅಷ್ಟೇ.
ಮೇಡಮ್, ಸ್ವಲ್ಪ ಡೌನ್ ಮಾಡಿ.